ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ ವರವರಮುನಯೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾಗವತ ಕುಲಕೋಟಿಗೆ ಅಡಿಯೇನುಡಿಯ ನಮಸ್ಕಾರಗಳು. ತಿರುಪ್ಪಾವೈಯು ಶ್ರೀರಾಮಾಯಣವು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಒಂದಿಷ್ಟು ವಿಶೇಷಾರ್ಥಗಳನ್ನು ಹಂಚಿಕೊಳ್ಳಲು ಮಾರ್ಹಳಿ ಮಾಸದ 20ನೇ ಶುಭ ದಿನದ ಪಾಶುರಾನುಭವಕ್ಕೆ ನಿಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರಾನುಸಂಧಾನ ಮಾಡೋಣ ಬನ್ನಿ. Muppattu Muvar ಅಮರರ್ಕ ಮುನ್ಸೆಂಡ್ರು ಕಪ್ಪಂ ತವಿರ್ಕುಂ ಕಲಿಯೇ ತುಯಿಲೆಳಾಯ್ ಶಪ್ಪமுடையாய் திரளுடையாய் ஷற்றார்க்கு வெப்பம் கொடுக்கும் விமலா துயிலெழாய் செப்பென்னமின்முலை செவ்வாய் சிறுமருங்குள் நப்பின்னை நங்காய் திருவே துயிலெழாய் உக்கமும் தட்டொளியும் ತಂದು ಉನ್ ಮಣಾಳನೈ இப்போதே எம்மை ನೀರಾಟ್ಟೇಲೋರೆಂಬಾವಾಯ್. ಈ ಪಾಶುರಕ್ಕೆ ಶ್ರೀಯುತ ಕೌಶಿಕರ ಕನ್ನಡ ಭಾಷಾಂತರ ಹೀಗಿದೆ. ದಂಡೆತ್ತಿ ಮುಂದಾಗಿ ಪೋಗಿ ದಿವಿಜರು ತೆರುವ ದಂಡಕಪ್ಪವ ನಿಲ್ಲಿಸಿ ಮೆರೆದ ಬಲಶಾಲಿಯೇ, ಹಿಂಡು ಶಿಷ್ಯರ ಶತ್ರುಬಳಗವನ್ನು ನಿಗ್ರಹಿಸೇ ಕಂಕಣವ ತೊಟ್ಟಿರ್ಪನೇ, ಪುಂಡರಿಗೆ ಯಮಸಮನೆ ನಿದ್ದೆಯಿಂದೇಳಯ್ಯ, ಅಂಡಕಟಿವರ ಮಧ್ಯೆ ನಪ್ಪಿನ್ನೈ ಸನ್ನಾಮೆ, ಗಂಡನಿಗೂ ನಮಗಳಿಗೂ ರನ್ನಗನ್ನಡಿ ಹೊನ್ನ ವ್ಯಜನವೀಯುತ ಮೀಸೌ. ಭಗವಂತನು ನಿರಂಕುಶ ಸ್ವಾತಂತ್ರ್ಯವನ್ನು ಹೊಂದಿದವನು. ಆದ್ದರಿಂದ ಅವನ ಬಳಿ ಸಮಯ ನೋಡಿ ಕೆಲಸ ಮಾಡಿಸಿಕೊಳ್ಳಬೇಕು ಎಂದು ನಪ್ಪಿನ್ನೈ ಮಾತಾಡದೇ ಇರುತ್ತಾಳೆ. ಹಾಗಾಗಿಯೇ ಹಿಂದಿನ ಪಾಶುರದಲ್ಲಿ ಶ್ರೀಕೃಷ್ಣನೊಡನೆ ನೀಳಾದೇವಿಯನ್ನು ಎದ್ದು ಬರುವಂತೆ ಗೋಪಿಕೆಯರು ಗೋಗರೆದರೂ ಅವಳು ಬರಲಿಲ್ಲ. ಅವಳ ಅನುಮತಿಯಿಲ್ಲದೆ ಕೃಷ್ಣನೂ ಎದ್ದು ಬರಲಿಲ್ಲ. ಆದರೆ ಅವರ ಈ ಮೌನಕ್ಕೆ ಕಾರಣವೇನಿರಬಹುದು ಎಂದು ಗೋಪಿಯರು ಯೋಚಿಸಿದಾಗ ಅವರಿಗೆ ಹೊಳೆದ ವಿಷಯವೇನೆಂದರೆ, ಬಹುಶಃ ನಾವು ಏನೋ ತಪ್ಪು ಮಾಡಿರಬೇಕು. ಹೌದು, ನೀಳಾದೇವಿಯು ಸಂತಸದಿಂದ ಬಂದು ಬಾಗಿಲು ತೆರೆಯದಂತೆ ಶ್ರೀಕೃಷ್ಣನೇ ತಡೆದಿರಬೇಕೆಂದು ಅವನನ್ನೇ ದೂಷಿಸಿದೆವು. ಅವನು ಮಲಗಿದ್ದರೂ ತಾಯಿಯಾದ ಇವಳು ಬಂದು ಬಾಗಿಲು ತೆರೆಯದೇ ಇದ್ದದ್ದು ತಪ್ಪು ಎಂದು ನೀಳಾದೇವಿಯನ್ನೂ ದೂಷಿಸಿದೆವು. ಪ್ರಪನ್ನರಾಗಿ ಶಾಂತಚಿತ್ತರಾಗಿರಬೇಕಾದವರು ಇಬ್ಬರನ್ನೂ ದೂಷಿಸಿ ಹಳ್ಳಗೆಳೆದಿದ್ದು ಎಂದಿಗೂ ಸರಿಯಲ್ಲ. ನಮ್ಮ ಬುದ್ಧಿಯು ಇನ್ನೂ ಪಕ್ವವಾಗಿಲ್ಲವೆಂದೇ ಕೃಷ್ಣನು ನೀಳಾದೇವಿಯನ್ನು ಬಿಟ್ಟುಕೊಡಲಿಲ್ಲ. ಅವನ ಇಚ್ಛೆಯಿಲ್ಲದೆ ಅವಳು ತಾನೇ ಹೇಗೆ ಬಂದಾಳು? ಅವರಿಬ್ಬರ ಮನಸ್ಸನ್ನು ತಂಪು ಮಾಡುವಂತೆ ಅವರ ವರ್ಣನೆ ಮಾಡಿ ತಾವು ಮಾಡಿದ ಅಪಚಾರವನ್ನು ಮನ್ನಿಸಿ ಅನುಗ್ರಹಿಸುವಂತೆ ಭಗವಂತನನ್ನು ಪ್ರಾರ್ಥಿಸುತ್ತಾರೆ ಈ ಪಾಶುರದಲ್ಲಿ.
Muppattu ಮೂವರ್ ಅಮರರ್ಕು ಮುನ್ಸೆಂಡ್ರು ಕಪ್ಪಂ ತವಿರ್ಕುಂ ಕಲಿಯೇ ತುಯಿಲೆಳಾಯ್. 33 ಕೋಟಿ ದೇವತೆಗಳಿಗೆ ಉಂಟಾದ ವಿಪತ್ತುಗಳನ್ನು ಹೋಗಲಾಡಿಸಲು ಅವರುಗಳು ಕರೆಯುವುದಕ್ಕೆ ಮೊದಲೇ ಹೋಗಿ ಅವರ ಭಯ ಕಂಪನಗಳನ್ನು ನಿವಾರಣೆ ಮಾಡುವ ಪರಾಕ್ರಮಶಾಲಿಯೇ, ನಿದ್ದೆಯನ್ನು ಬಿಟ್ಟು ಎದ್ದೇಳು. Muppattu ಮೂವರ್ ಅಮರರ್, 33 ಅಮರರು ಅದಾಗಿ ದೇವತೆಗಳು. ದ್ವಾದಶಾದಿತ್ಯರು 12, ಏಕಾದಶ ರುದ್ರರು 11, ಅಷ್ಟವಸುಗಳು 8, ಅಶ್ವಿನಿ ದೇವತೆಗಳು 2, ಒಟ್ಟು 33. Muppattu ಮೂವರ್ ಅಮರರ್ಕ್ ಮುನ್ಸೆಂಡ್ರು ಕಪ್ಪಂ ತವಿರ್ಕುಂ ಕಲಿಯೇ ತುಯಿಲೆಳಾಯ್. ಅಮರರಾದ ದೇವತೆಗಳು ಸ್ವಪ್ರಯೋಜನಪರರು. ಇಂದಿರನ ತಾಯಿಯ ಕುಂಡಲಗಳನ್ನು ನರಕಾಸುರನು ಕದ್ದೊಯ್ದಾಗ ನೀನು ಸತ್ಯಭಾಮೆಯೊಡನೆ ಹೋಗಿ ಆ ಅಸುರನ ವಧೆ ಮಾಡಿ ಆ ಕುಂಡಲಗಳನ್ನು ಇಂದ್ರನಿಗೆ ಮರಳಿಸಿದೆ. ಆ ಸಮಯದಲ್ಲಿ ಸತ್ಯಭಾಮೆಯು ತನಗೆ ಪಾರಿಜಾತ ಪುಷ್ಪವು ಬೇಕು ಎಂದು ಕೇಳಿದಾಗ ನೀ ಸ್ವರ್ಗದಿಂದ ಪಾರಿಜಾತ ಮರವನ್ನು ಹೊತ್ತು ತಂದೆ. ಆಗ ಇಂದ್ರನು ನೀನು ಮಾಡಿದ ಉಪಕಾರವನ್ನೂ ಮರೆತು ಭೂಲೋಕದವರು ಈ ಪುಷ್ಪವನ್ನು ಮುಡಿಯಬಾರದು ಎಂದು ಹೇಳಿ ನಿನ್ನಲ್ಲಿ ಮತ್ತು ಜಗನ್ಮಾತೆಯಲ್ಲಿ ಅಪಚಾರಪಟ್ಟನು. ಅದೇ ರೀತಿ ರಾವಣನು ಸೀತೆಯನ್ನು ಹೊತ್ತುಕೊಂಡು ಹೋಗುವಾಗ ಮೃಗ, ಮರ, ಗಿಡಗಳು ಕೂಡ ಕಣ್ಣೀರಿಟ್ಟವು. ದೇವತೆಗಳೋ ರಾವಣನ ವಧೆ ನಿಶ್ಚಯ, ನಮ್ಮ ಕೆಲಸ ಆದ ಹಾಗೆ ಎಂದು ಸಂತೋಷಪಟ್ಟರು. ಈ ರೀತಿಯಾಗಿ ಭಗವಂತನಾದ ನಿನ್ನಿಂದ ಬೇರ್ಪಡಿಸಬಾರದಂಥ ತತ್ವವನ್ನು ಒಂದಿಷ್ಟೂ ಕರುಣೆಯಿಲ್ಲದೆ ಬೇರ್ಪಡಿಸಿ ಕೊಂಡು ಹೋಗಿ ಅಶೋಕವನದಲ್ಲಿ ಇರಿಸಿದ. ಪರಮತತ್ವವಾದ ನಿಮ್ಮಿಬ್ಬರನ್ನು ಬೇರ್ಪಡಿಸಿ ನಿಮ್ಮಲ್ಲಿ ಅಪಚಾರವೆಸಗಿದ್ದ. ಹಾಗಿದ್ದರೂ ನೀನು ಆನಯೇನಂ ಹರಿಶ್ರೇಷ್ಠ ದತ್ತಮಸಾಭಯಂ ಮಯ ವಿಭೀಷಣೋ ವಾ ಸುಗ್ರೀವ ಯದಿ ವಾ ರಾವಣಸ್ವಯಂ. ವಿಭೀಷಣನಲ್ಲದೆ ಒಂದು ವೇಳೆ ರಾವಣನೇ ನನ್ನಲ್ಲಿ ಶರಣು ಬಂದಿದ್ದರೂ ನಾನು ಅವನಿಗೆ ಅಭಯವನ್ನು ನೀಡುತ್ತೇನೆ ಎಂದು ಸುಗ್ರೀವನಿಗೆ ತಿಳಿಸಿದೆ. ಅಂತಹ ಮಹಾ ಅಪಚಾರವೆಸಗಿದ ದೇವರಿಗೂ ಅಸುರರಿಗೂ ಕ್ಷಮಿಸಿ ಅಭಯವನ್ನು ನೀಡುವ ನೀನು ನಮ್ಮನ್ನು, ಅದಾಗಿ ಏನೂ ಅರಿಯದ ಮುಗ್ಧ ಗೋಪಿಯರಾದ ನಮ್ಮನ್ನು ನೀನೇ ಗತಿ ಎಂದು ನಿನ್ನಲ್ಲಿ ನಂಬಿ ಶರಣು ಬಂದಿರುವ ಅನನ್ಯಗತಿಕರಾದ ನಮ್ಮನ್ನು ಕ್ಷಮಿಸಿ ನಿನ್ನನ್ನು ಬಿಟ್ಟು ಬದುಕಿರಲಾರದ ನಮ್ಮನ್ನು ಕಾಣಲು ಬರಬಾರದೆ? ನಿನ್ನನ್ನು ಅನುಭವಿಸುವ ಉಪಾಯವನ್ನು ನೀನೇ ತಿಳಿಸಿಕೊಡಬಾರದೆ ಎಂದು ಪ್ರಾರ್ಥಿಸುತ್ತಾಳೆ ಗೋದೆ.
ಶಪ್ಪಮುಡಯಾಯ್ ತಿರುಳುಡಯಾಯ್. ರಕ್ಷಿತಾ ಜೀವಲೋಕಸ್ಯ ಸ್ವಜನಸ್ಯ ಚ ರಕ್ಷಿತಾ. ಶ್ರೀರಾಮನು ಇಡೀ ವಿಶ್ವವನ್ನು ಕಾಪಾಡುವವನು, ತನಗೆ ಸೇರಿದ ಜನರನ್ನು ರಕ್ಷಿಸುವವನು ಎನ್ನುವ ಶ್ರೀರಾಮಾಯಣದ ವಾಕ್ಯದಂತೆ ಸರ್ವರಕ್ಷಕನಾಗಿರುವ ಭಗವಂತನನ್ನು ಶಪ್ಪಮುಡಯಾಯ್ ತಿರಲುಡಯಾಯ್ ಎನ್ನುತ್ತಿದ್ದಾಳೆ ಗೋದೆ. ಶಪ್ಪಮುಡಯಾಯ್ ತಿರಲುಡಯಾಯ್ ಶಟ್ರಾರ್ಕ್ ವೆಪ್ಪಂ ಕೊಡುಕ್ಕುಂ ವಿಮಲಾ ತುಯಿಲೆಳಾಯ್. ಋಜು ಸ್ವಭಾವವುಳ್ಳವನೇ, ಮಹಾವೀರನೇ, ನಿನ್ನ ಆಶ್ರಿತರ ಶತ್ರುಗಳಿಗೆ ಭಯ ತಾಪಗಳನ್ನು ಉಂಟುಮಾಡುವ ನಿರ್ಮಲನೇ, ನಿದ್ದೆ ಬಿಟ್ಟು ಏಳು. ಶಪ್ಪೆನ್ನ ಮೆನ್ಮುಲೈ ಶವ್ವಾಯ್ ಶಿರುಮರಂಗುಳ್ ನಪ್ಪಿನ್ನೈ ನಂಗಾಯ್ ತಿರುವೇ ತುಯಿಲೆಳಾಯ್. ಅಮೃತ ಕಳಶದಂತೆ ಮೃದುವು ಸುಕುಮಾರವೂ ಆದ ವಿರಹವನ್ನು ಸಹಿಸಲಾರದ ವಕ್ಷೋಜವುಳ್ಳ ಕೆಂದುಟಿಗಳುಳ್ಳ ಕೃಶವಾದ ಕಟಿಯುಳ್ಳ ಪರಿಪೂರ್ಣೆಯಾದ ಶ್ರೀದೇವಿಯ ಅಂಶಭೂತೆಯಾದ ನೀಳಾದೇವಿಯೇ, ಗುಣಪೂರ್ಣಳೇ, ನಿದ್ದೆ ಬಿಟ್ಟು ಏಳು. ಶವ್ವಾಯ್ ಕೆಂದುಟಿಗಳುಳ್ಳ. ಅದಾಗಿ ಶ್ರೀರಾಮನು ಕಾಂತಸ್ಮಿತ ಲಕ್ಷ್ಮಣಜಾತಹಾಸ ಎಂದು ಲಕ್ಷ್ಮಣನ ಬಳಿ ಸೀತೆಯ ಮಂದಸ್ಮಿತದ ವರ್ಣನೆ ಮಾಡುವಂತಿರುವ ಸುಂದರವಾದ ಕೆಂದುಟಿಗಳು. ಪುರೇವ ಮೇ ಚಾರುದತೀಮ ನಿಂದಿತಾಂ ದಿಶಂತಿ ಸೀತಾಂ ಯದಿನಾದ್ಯ ಮೈಥಿಲೀಂ ಸದೇವ ಗಂಧರ್ವ ಮನುಷ್ಯ ಪನ್ನಗಂ ಜಗತ್ಸಶೈಲಂ ಪರಿವರ್ತಯಾಮ್ಯಹಂ. ಮಿಥಿಲಾ ರಾಜಕುಮಾರಿಯಾಗಿ ಸುಂದರವಾದ ದಂತಪಂಕ್ತಿಯುಳ್ಳ ದೋಷವೇ ಇಲ್ಲದ ಸೀತೆಯನ್ನು ಅವಳು ಇದ್ದ ಹಾಗೆಯೇ ನನಗೆ ಇಂದು ತೋರಿಸಿಕೊಡಲಿಲ್ಲವೆಂದರೆ ದೇವರು, ಗಂಧರ್ವರು, ಮನುಷ್ಯರು, ಹಾವುಗಳು ಇತ್ಯಾದಿಗಳಿಂದ ಬೆಟ್ಟಗುಡ್ಡಗಳಿಂದ ಕೂಡಿದ ಈ ಜಗತ್ತನ್ನು ನಾನು ತಲೆಕೆಳಗಾಗಿ ಮಾಡಿಬಿಡುತ್ತೇನೆ ಎಂದು ಸೀತೆಯನ್ನು ಕಾಣದೆ ವಿರಹ ತಾಪದಿ ನೊಂದು ಶ್ರೀರಾಮನಾಡಿದ ಮಾತುಗಳನ್ನು ಇಲ್ಲಿ ಉದಾಹರಿಸುತ್ತಾ ಶ್ರೀರಾಮನನ್ನು ವಿರಹ ವೇದನೆಯಲ್ಲಿ ಬೇಯುವಂತೆ ಮಾಡಿದ ಸೀತೆಯ ಕೆಂದುಟಿಗಳು, ಅವಳಂತೆಯೇ ಸುಂದರ ದಂತಪಂಕ್ತಿಯುಳ್ಳ ಕೆಂದುಟಿಗಳನ್ನು ಹೊಂದಿದವಳು ನಪ್ಪಿನ್ನೈ ಪಿರಾಟಿ. ಹಾಗಾಗಿಯೇ ಕೃಷ್ಣನು ಅವಳನ್ನು ಕ್ಷಣಕಾಲವೂ ಬಿಟ್ಟಿರಲಾರ ಎಂದು ವರ್ಣಿಸುತ್ತಾರೆ ಶ್ರೀ ಅಳಗಿಯ ಮನವಾಳ ಪೆರುಮಾಳ್ ನಾಯನಾರ್ ತಮ್ಮ ಆರಾಯರಪಡಿಯಲ್ಲಿ. ಶಂಬವಳತ್ತಿರಳ್ವಾಯನ್ ತೋಟ್ರುವಾಯ್ ಎಂದು ಆಳ್ವಾರರು ಹಾಡಿದಂತೆ ಇಲ್ಲಿ ಶವ್ವಾಯ್ ಎಂದು ವರ್ಣಿಸುತ್ತಿದ್ದಾಳೆ ಗೋದೆ. ಉಕ್ಕಮುಂ ತಟ್ಟೊಳಿಯುಂ ತಂದುಣ್ ಮಣಾಳನೆ. ಬೀಸಣಿಕೆ ಕನ್ನಡಿಯೊಂದಿಗೆ ಸೇರಿ ನಿನ್ನ ಮನೋವಲ್ಲಭನಾದ ಶ್ರೀಕೃಷ್ಣನನ್ನು ನಮಗೆ ಕೊಟ್ಟು ಉಪಕರಿಸು ಎನ್ನುತ್ತಿದ್ದಾರೆ ಗೋಪಿಯರು. ಇದೇನಿದು? ಬೀಸಣಿಕೆ, ಕನ್ನಡಿ ಇವುಗಳು ಪರತಂತ್ರ ಗುಣವನ್ನು ಹೊಂದಿದ ವಸ್ತುಗಳು. ಇವುಗಳೊಂದಿಗೆ ಸೇರಿ ಸ್ವತಂತ್ರನಾದ ಭಗವಂತನನ್ನು ನಮಗೆ ನೀಡುವಂತವಳಾಗು ಎನ್ನುತ್ತಿದ್ದಾಳಲ್ಲ ಗೋದೆ ಎನ್ನುವ ಸಂದೇಹವನ್ನು ಮುಂದಿಟ್ಟು ಅದಕ್ಕೆ ತಕ್ಕ ಉತ್ತರವನ್ನೂ ನೀಡಿದ್ದಾರೆ ನಮ್ಮ ಪೂರ್ವಾಚಾರ್ಯರುಗಳು.
ವೇದಾಂತಶಾಸ್ತ್ರಗಳು ಒಬ್ಬ ಚೇತನನಿಗೆ ತನ್ನ ಶರೀರದಿಂದ, ಅಂದರೆ ಈ ಶರೀರದ ಮುಖೇನ ಮಾಡುವ ಕರ್ಮ, ಜ್ಞಾನ, ಭಕ್ತಿಯೋಗದ ಫಲವಾಗಿ ಮೋಕ್ಷ ದೊರಕುವುದು ಎಂದು ಹೇಳುತ್ತದೆ. ಆದರೆ ನಮ್ಮ ಪೂರ್ವಾಚಾರ್ಯರುಗಳ ಅಭಿಮತವೇ ಬೇರೆಯಾಗಿದೆ. ತಿರುಮಂತ್ರத்தில் ಆತ್ಮಾವಾಲೆ ಪೇರೆನ್கிறது, ಚರ್ಮಶ್ಲೋಕத்தில் ಈಶ್ವರನಾಲೆ ಪೇರೆನ್கிறது, ದ್ವಯத்தில் ಪೆರೆಪಿರಾಟಿಯಾರಾಲೆ ಪೇರೆನ್கிறது ಎನ್ನುತ್ತಾರೆ ಸ್ವಾಮಿ ಪಿಳ್ಳೈ ಲೋಕಾಚಾರ್ಯರು ತಮ್ಮ ಮುಮುಕ್ಷುಪಡಿಯಲ್ಲಿ. ಈಗ ಇದನ್ನು ಅರ್ಥೈಸಿಕೊಳ್ಳುವ ಪ್ರಯತ್ನ ಮಾಡೋಣ ಬನ್ನಿ. ತಿರುಮಂತ್ರத்தில் ಆತ್ಮಾವಾಲೆ ಪೇರೆನ್கிறது. ತಿರುಮಂತ್ರವು ಆತ್ಮದಿಂದ ಮೋಕ್ಷ ಎನ್ನುತ್ತದೆ. ಅದಾಗಿ ಪರತಂತ್ರನಾದ ಜೀವನು ಮೋಕ್ಷಕ್ಕಾಗಿ ಯಾವ ಯತ್ನವನ್ನೂ ಮಾಡಕೂಡದು. ಹಾಗಿದ್ದಾಗ ಮಾತ್ರ ಈಶ್ವರನೇ ಇವನನ್ನು ರಕ್ಷಿಸುತ್ತಾನೆ. ಸ್ವಪ್ರಯತ್ನ ನಿವೃತ್ತಿಯೇ ಮೋಕ್ಷ ಸಾಧನ ಎನ್ನುತ್ತದೆ. ಚರ್ಮಶ್ಲೋಕத்தில் ಈಶ್ವರನಾಲೇ ಪೇರೆನ್கிறது. ಚರ್ಮಶ್ಲೋಕದಲ್ಲಿ ಭಗವಂತನಿಂದಲೇ ಮೋಕ್ಷ ಎನ್ನುತ್ತದೆ. ತನ್ನನ್ನು ಶರಣು ಹೊಂದಿದವರ ಪಾಪಗಳನ್ನು ಹೋಗಲಾಡಿಸಿ ಸ್ವತಂತ್ರನಾದ ಭಗವಂತನೇ ಇವನಿಗೆ ಮೋಕ್ಷವನ್ನು ನೀಡುವನು ಎನ್ನುತ್ತದೆ. ದ್ವಯத்தில் ಪೆರಿಯಪಿರಾಟ್ಟಿಯಾರಾಲೇ ಪೇರೆನ್கிறது. ಆದರೆ ದ್ವಯಮಂತ್ರವು ಪೆರಿಯಪಿರಾಟಿಯಾರ್ ಅದಾಗಿ ಜಗನ್ಮಾತೆಯಿಂದಲೇ ಮೋಕ್ಷ ಎನ್ನುತ್ತದೆ. ಇವಳು ಪುರುಷಕಾರ ಮಾಡದಿದ್ದರೆ, ಅದಾಗಿ ಮಧ್ಯಸ್ಥಿಕೆ ವಹಿಸದಿದ್ದರೆ ಭಗವಂತನು ಕೃಪೆಯನ್ನು ಮಾಡಲಾರ ಎನ್ನುತ್ತದೆ. ಆದ್ದರಿಂದ ನಾವು ಜಗನ್ಮಾತೆಯನ್ನು ಪುರುಷಕಾರಭೂತೆಯಾಗಿ ಸ್ವೀಕರಿಸಿ ಅವಳನ್ನು ಶರಣು ಹೊಂದಿ ಅವಳ ಮುಖಾಂತರವೇ ಭಗವಂತನನ್ನು ಶರಣು ಹೊಂದಬೇಕು. ಆದ್ದರಿಂದಲೇ ಕೃಷ್ಣಾವತಾರದಲ್ಲಿ ಪುರುಷಕಾರಭೂತೆಯಾದ ನಪ್ಪಿನ್ನೈ ಪಿರಾಟಿಯ ಬಳಿ ಭಗವಂತನು ತನ್ನನ್ನು ತಾನು ಉಕ್ಕಮುಂ ತಟ್ಟೊಳೆಯುಂ ಅದಾಗಿ ಬೀಸಣಿಕೆ ಹಾಗೂ ಕನ್ನಡಿಯಂತೆ ಅಷ್ಟು ಪರತಂತ್ರನಾಗಿ ಒದಗಿಸಿಕೊಂಡಿದ್ದಾನೆ. ಶ್ರೀಯಪತಿಯಾದ ಭಗವಂತನು ಸ್ವತಂತ್ರನು ನಿಜ. ಆದರೂ ತನ್ನ ಸ್ವಇಚ್ಛೆಯಿಂದಲೇ ತನ್ನ ಭಕ್ತರ ಬಳಿ, ಜಗನ್ಮಾತೆಯ ಬಳಿ, ಆಚಾರ್ಯರ ಬಳಿ ತನ್ನನ್ನು ಪರತಂತ್ರನಾಗಿಸಿಕೊಂಡು ಅವರ ಇಚ್ಛೆಯಂತೆ ನಡೆಯುತ್ತಾನೆ. ಈ ಕಾರಣದಿಂದಲೇ ಉಕ್ಕಮುಂ ತಟ್ಟೊಳಿಯುಂ ತಂದುಣ್ ಮನಾಳನೈ ಎಂದು ನಪ್ಪಿನ್ನಯ ಬಳಿ ತನ್ನನ್ನೇ ಪರತಂತ್ರನಾಗಿಸಿಕೊಂಡಿರುವ ಭಗವಂತನನ್ನು ಸೇರಿಸಿ ಬೀಸಣಿಕೆ ಕನ್ನಡಿಯೊಂದಿಗೆ ಸೇರಿ ನಿನ್ನ ಮನೋವಲ್ಲಭನನ್ನು ನಮಗೆ ಕೊಟ್ಟು ಉಪಕರಿಸು ಎನ್ನುತ್ತಿದ್ದಾರೆ ಗೋಪಿಯರು. ಇದು ಭಗವಂತನ ಸೌಲಭ್ಯ ಗುಣಪೂರ್ತಿಯನ್ನು ತೋರಿಸುವ ಕೈಕನ್ನಡಿಯಂತಿದೆ ಅಲ್ಲವೇ? ತಂದು ಉನ್ ಮನಾಳನೆ. ಪ್ರಿಯಾತು ಸೀತಾ ರಾಮಸ್ಯ ದಾರಃ ಪಿತೃಕೃತ ಇತಿ ಗುಣಾದ್ರೂಪ ಗುಣಶ್ಚಾಪಿ ಪ್ರೀತಿರ್ಭೂಯೋ ಭ್ಯವರ್ಧತ.
ತಂದೆಯು ಒಪ್ಪಿ ವರಿಸಿದ ಪತಿ, ತಂದೆಯು ಒಪ್ಪಿ ವರಿಸಿದ ಪತ್ನಿ ಎನ್ನುವ ಕಾರಣದಿಂದಲೇ ಸೀತೆಯು ಶ್ರೀರಾಮನಿಗೆ ಪ್ರಿಯವಾದವಳಾಗಿದ್ದಳು. ಆತ್ಮಗುಣಗಳಿಂದಲೂ ರೂಪಗುಣಗಳಿಂದಲೂ ಪರಿಪೂರ್ಣಳಾದ ಸೀತೆಯ ಮೇಲಿನ ರಾಮನ ಪ್ರೀತಿ ವೃದ್ಧಿಯಾಯಿತು ಎನ್ನುತ್ತಾರೆ ವಾಲ್ಮೀಕಿ ಭಗವಾನ್ ಶ್ರೀರಾಮಾಯಣದಲ್ಲಿ. ಅಂತೆಯೇ ಗುಣಪೂರ್ತಿಯುಳ್ಳವನಾಗಿದ್ದರೂ ನೀ ನೀಡಿದೆ ಎನ್ನುವ ಕಾರಣಕ್ಕಾಗಿ ನಾವು ಕೃಷ್ಣನನ್ನು ಹೆಚ್ಚು ಪ್ರೀತಿಸುತ್ತೇವೆ ಎನ್ನುತ್ತಾಳೆ ಗೋದೆ. ಅದೇ ರೀತಿ ಜಗನ್ಮಾತೆಯ ಮುಖಾಂತರ ಶರಣು ಹೊಂದಿದವರನ್ನು ನಮ್ಮ ಶ್ರೀಮತಿಗೆ ಸೇರಿದವನು ಎಂದು ಅಧಿಕವಾದ ಪ್ರೀತಿಯನ್ನು ತೋರಿಸುತ್ತಾನೆ ಭಗವಂತ. ಎಮ್ಮೈ ನೀರಾಟೇಲೋರ್ ಏಹಿ ಪಶ್ಯ ಶರೀರಾಣಿ ಮನೀನಾಂ ಭಾವಿತಾತ್ಮನಾಂ ಹತಾನಾಂ ರಾಕ್ಷಸೈರ್ಘೋರೈರ್ ಬಹೂನಾಂ ಬಹುಧಾವನೆ. ಸದಾ ಪರಮಾತ್ಮನ ಧ್ಯಾನ ಮಾಡುವ ಹಲವು ಮುನಿಶ್ರೇಷ್ಠರು ವನದಲ್ಲಿ ಘೋರವಾದ ರಾಕ್ಷಸರಿಂದ ಹಿಂಸಿಸಲ್ಪಟ್ಟ ಶರೀರವನ್ನು ನೋಡುವಂಥವನಾಗು ಎಂದು ಶ್ರೀರಾಮಾಯಣದಲ್ಲಿ ಮುನಿಗಳು ಅವಲತ್ತುಕೊಂಡಂತೆ ವಿರಹದಿ ನೊಂದ ನಮ್ಮ ಶರೀರವನ್ನು ಹೊತ್ತು ನಿನ್ನ ಮುಂದೆ ನಿಂತಿರುವೆವು. ನಮ್ಮ ವಿರಹ ವೇದನೆ ನಿನ್ನ ಕಣ್ಣಿಗೆ ಕಾಣುತ್ತಿಲ್ಲವೇ? ನಮ್ಮ ಈ ವಿರಹತಾಪ ತೀರುವಂತೆ ನಮಗೆ ವ್ರತಸ್ನಾನ ಮಾಡಿಸಲು ನೀ ಬರಲಾರೆಯಾ? ಮುನಿಗಳದ್ದೋ ಬರಿಯ ದೇಹಯಾತನೆ, ಆದರೆ ನಾವುಗಳೋ ಆತ್ಮವೇದನೆಯಿಂದ ನರಳುತ್ತಿದ್ದೇವೆ. ಈ ಆತ್ಮನಲ್ಲಿ ಅಂತರಾತ್ಮನಾಗಿರುವ ನಿನಗೆ ನಾವುಗಳು ಇದನ್ನು ಬಿಡಿಸಿ ಹೇಳಬೇಕೇ? ಸರ್ವಾಂತರ್ಯಾಮಿಯಾದ ನಿನಗೆ ತಿಳಿಯದ್ದೇನಿದೆ? ಆದ್ದರಿಂದ ಇಪ್ಪೋದೇ ಎಮ್ಮೈ ನೀರಾಟೇಲೋರ್, ಈಗಲೇ ನಮ್ಮ ವಿರಹತಾಪ ತೀರುವಂತೆ ವ್ರತಸ್ನಾನ ಮಾಡಿಸಲು ಎದ್ದು ಬಾ ಎನ್ನುತ್ತಿದ್ದಾರೆ ಗೋಪಿಯರು. ವ್ರತಸ್ನಾನವೆಂದರೆ ಅದು ಕೃಷ್ಣಾನುಭವ ಎಂದು ನಿಮಗೆಲ್ಲ ಹೊಸದಾಗಿ ಹೇಳಬೇಕಿಲ್ಲವಷ್ಟೇ. ಎಮ್ಮೈ ನೀರಾಟೇಲೋರ್. ಭಗವಂತನ ಬಳಿ ಸಾಧನದಶೆಯಲ್ಲಿ ಮಾಡುವಂತಹ ಭಕ್ತಿ ಅವರವರ ಜ್ಞಾನ ಹಾಗೂ ಶಕ್ತಿಗೆ ಸೇರಿದಂತೆ ವ್ಯತ್ಯಾಸವಾಗಿರುತ್ತದೆ. ಆದರೆ ಭಗವಂತನನ್ನು ಹೊಂದಿ ಅನುಭವಿಸುವ ಅನುಭವದಲ್ಲಿ ಯಾವುದೇ ವ್ಯತ್ಯಾಸವಿರುವುದಿಲ್ಲ. ಹಾಗಾಗಿಯೇ ಎಮ್ಮೈ ನೀರಾಟೇಲೋರ್ ಎಂದು ಎಲ್ಲರಿಗೂ ಒಂದೇ ಅನುಭವ ಕೈಂಕರ್ಯವನ್ನು ಪ್ರಾರ್ಥಿಸುತ್ತಿದ್ದಾಳೆ ಗೋದೆ. ಇವರ ಈ ಪ್ರಾರ್ಥನೆಗೆ ಮನಕರಗಿ ಶ್ರೀಕೃಷ್ಣನು ಎದ್ದು ಬಂದನೆ, ಇವರ ಇಷ್ಟಾರ್ಥವನ್ನು ಪೂರೈಸಿದನೆ ಎಂಬುದನ್ನು ಮುಂದಿನ ಪಾಶುರದಲ್ಲಿ ನೋಡೋಣ. ಈಗ ಈ ಪಾಶುರಕ್ಕೆ ಸಂಬಂಧಿಸಿದಂತೆ ವಿಶೇಷಾರ್ಥವನ್ನು ನೋಡೋಣವೇ. 33 ಕೋಟಿ ದೇವತೆಗಳಿಂದ ಕೈಲಾಗದೆ ಬಿಟ್ಟ ಗಜೇಂದ್ರನ ಕಷ್ಟವನ್ನು ಪಾಹಿ ಪಾಹಿ ಅನ್ನುತ್ತಿದ್ದಂತೆ ಭಗವಂತನು ಮುಂದೆ ಬಂದು ಬಿಡಿಸಿದ ಹಾಗೆ ಆಚಾರ್ಯರು ಕೂಡ ದೇವತೆಗಳಿಂದಲೂ ಬಿಡಿಸಲಾಗದ ಅನಾದಿ ಕಾಲದಿಂದ ಅಪಾರ ಸಂಸಾರ ಸಮುದ್ರದಲ್ಲಿ ಕಾಲಿಟ್ಟು ರೂಪ, ಶಬ್ದ, ಗಂಧ, ರಸ, ಸ್ಪರ್ಶಗಳೆಂಬ ಐದು ಮೊಸಳೆಗಳಿಂದ ಹಿಡಿಯಲ್ಪಟ್ಟು ಹಿಂಸೆ ಪಡುವ ಆಶ್ರಿತ ಚೇತನರನ್ನು ಅವುಗಳಿಂದ ಬಿಡಿಸಿ ಭಗವತ್ ಕೈಂಕರ್ಯದಲ್ಲಿ ಆಸ್ಥೆಯುಳ್ಳವರನ್ನಾಗಿ ಮಾಡುವಷ್ಟು ಸಮರ್ಥರಾಗಿರುತ್ತಾರೆ. ಅಂತೆಯೇ ಪಂಚೇಂದ್ರಿಯಗಳಿಂದ ಹಿಡಿಯಲ್ಪಟ್ಟ ಆಶ್ರಿತ ಚೇತನರನ್ನು ಅವರ ಸಂಸಾರ ಬಂಧನದಿಂದ ಪ್ರಪತ್ತಿಯ ಮೂಲಕ ಆಚಾರ್ಯರು ಬಿಡಿಸುವರು. ಅಹಂಕಾರ ಮೂಲದ ಭ್ರಮೆಗಳಿಂದ ಚೇತನರನ್ನು ರಕ್ಷಿಸಲು ಭಗವದ್ಭಕ್ತಿಯ ಪರಾಕ್ರಮ ಬೇಕು. ಇವರು ನಮ್ಮಲ್ಲಿರುವ ಅಜ್ಞಾನವನ್ನು ತೊಲಗಿಸಿ ಕನ್ನಡಿ ಎನ್ನುವ ಸ್ವರೂಪ ಜ್ಞಾನವನ್ನು, ಬೀಸಣಿಕೆ ಎನ್ನುವ ಅಹಂಕಾರ ವಿಮೋಚನೆಗಳನ್ನು ನೀಡುವರು. ಇಂತಹ ಆಚಾರ್ಯರು ಸರ್ವಶಕ್ತರು, ಆರ್ಜವ ಗುಣವುಳ್ಳವರು, ಪರಿಶುದ್ಧಾತ್ಮರು, ವೇದ ಪ್ರಮಾಣಗಳಿಂದ ನಾಸ್ತಿಕರನ್ನೂ ಜಯಿಸುವಂಥವರು, ದಂಭದರ್ಪ ವಿನಾಶಕರು. ಆರು ವಿಧದ ರಕ್ಷಣಾ ಗುಣವುಳ್ಳ ಇವರು ಜ್ಞಾನ ಭಕ್ತಿ ವೈರಾಗ್ಯಗಳಿಂದ ಕೂಡಿ ದ್ವಯ ಹಾಗೂ ತಿರುಮಂತ್ರಗಳ ಅರ್ಥವನ್ನು ತಮ್ಮ ಅಂತರಂಗ ಶಿಷ್ಯನಿಗೆ ಕರುಣಿಸುವ ಪುರುಷಕಾರಭೂತರಿವರು. ಇಂತಹ ಶ್ರೇಷ್ಠತಮ ಗುಣಪೂರ್ತಿಯುಳ್ಳ ಜಗದಾಚಾರ್ಯರಾದ ಶ್ರೀ ರಾಮಾನುಜರ ಪಾದಾರವಿಂದವನ್ನು ಆಶ್ರಯಿಸಿ ಜಗನ್ಮಾತೆಯನ್ನು ಶರಣು ಹೊಂದಿ ಅವಳ ಮುಖೇನ ಭಗವತ್ಕೃಪೆಗೆ ಪಾತ್ರರಾಗೋಣ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೈ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತುವೆ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೋಮೇಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀರ್ ನಿತ್ಯಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜೀಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೇ ರಾಮಾನುಜಾಯ ನಮಃ.